ಹಿನ್ನೆಲೆಯಲ್ಲಿ ಜನತೆಯಲ್ಲಿ ಒಂದು ಹೊಸ ಬದಲಾವಣೆ ತರಬೇಕು ಅನ್ನೋದಿದೆ. ಈಗ ನಿಮ್ಮದಲ್ಲೇ ಹುಬ್ಬಳ್ಳಿ ಧಾರವಾಡದಲ್ಲೇ ಹೇಳೋದಾದರೆ ಇವತ್ತು ಡಬಲ್ ಇಂಜಿನ್ ಸರ್ಕಾರ ಅಲ್ಲ, ಇದು ಟ್ರಿಪಲ್ ಇಂಜಿನ್ ಸರ್ಕಾರ. ಈಗ ಮಹದಾಯಿಗೆ ಸಂಬಂಧಪಟ್ಟಾಗೆ ಡಬಲ್ ಇಂಜಿನ್ ಸರ್ಕಾರ ಅಂತಂದು ಹೇಳಲ್ಲ, ಟ್ರಿಪಲ್ ಇಂಜಿನ್ ಸರ್ಕಾರ ಇದೆ. ಮಹದಾಯಿದು ಇವತ್ತು ಏನೋ ಸ್ವೀಟ್ ಬೇರೆ ಹಂಚಿಬಿಟ್ರು, ಏನೋ ನಾಳೆ ಬೆಳಗ್ಗೆ ಕೆಲಸ ಶುರು ಮಾಡೇ ಬಿಡ್ತೀವಿ ಅಂತ ವಿಜಯೋತ್ಸವ ಎಲ್ಲ ಆಚರಣೆ ಮಾಡಿದ್ರು. ಏನಾಗಿದೆ, ಎಷ್ಟು ತಿಂಗಳಾಯ್ತು ಈಗ? ಹತ್ತತ್ರ ಒಂದು ತಿಂಗಳೇ ಆಯ್ತಾ ಬಂತೀಗ ಸ್ವೀಟ್ ಹಂಚಿ. ಈಗ ಅವರು ಗೋವಾದಲ್ಲಿ ತಕರಾರು ತೆಗೆದವ್ರೆ, ಈಗ ಮತ್ತೆ ಶುರುವಾಗಿದೆ. ಇನ್ನು ಎನ್ವಿರಾನ್ಮೆಂಟಲ್ದು ಕ್ಲಿಯರೆನ್ಸ್ ಆಗಿಲ್ಲ ಅಂತಾರೆ. ನಿನ್ನೆ ಸಹ ಯಾರೋ ಗೋವಾ ಅಲ್ಲಿ BJP ನಾಯಕರು ಹೇಳಿಕೆ ಕೊಟ್ಟಿರೋದು ಗಮನಿಸಿದ್ದೇನೆ. ಇಲ್ಲಿ ಪ್ರಶ್ನೆ ಬಾಯಿ ಮಾತಿನಲ್ಲಿ ಚುನಾವಣೆಗೆ ಇನ್ನೇನು 2 ತಿಂಗಳಿದೆ, 3 ತಿಂಗಳು, ಚುನಾವಣೆಯ ದೃಷ್ಟಿಯಿಂದ ಮತ್ತೊಮ್ಮೆ ಜನತೆಗೆ ಯಾವ ರೀತಿಯಲ್ಲಿ BJPಯ ಪಕ್ಷ ಮತ್ತೆ ದಾರಿ ತಪ್ಪಿಸ್ಲಿಕ್ಕೆ ಹೊರಟಿದ್ದಾರೆ.